1. ಮನೆಯ ಮುಖ್ಯ ಬಾಗಿಲು ಈಶಾನ್ಯ ಅಥವಾ ಉತ್ತರ ದಿಕ್ಕಿಗೆ ತೆರೆಯುವಂತಿರಲಿ. 2. ಹೊರಗೆ ಹೋಗುವ ನೀರು ಮತ್ತು ಕೊಳಚೆಯು ಉತ್ತರ ದಿಕ್ಕಿನಲ್ಲಿ ಸಾಗಲಿ. 3. ಮನೆಯ ಮಧ್ಯಭಾಗದಲ್ಲಿ ಭಾರವಾದ ಸಾಮಾನನ್ನು ಇಡಬೇಡಿ. 4. ಪ್ರತಿದಿನ ಮನೆಯಲ್ಲಿ ಉಪ್ಪು ನೀರಿನಿಂದ ನೆಲವೊರೆಸಿ. 5. ಮಲಗುವ ಹಾಸಿಗೆ ಕೆಳಗೆ ಯಾವುದೇ ಹಳೆ ವಸ್ತುಗಳನ್ನು ಇಡಬೇಡಿ. 6. ಮನೆಯ ದೀಪಗಳು ಮತ್ತು ವಿದ್ಯುತ್ ಉಪಕರಣಗಳು ಕೆಡದಂತೆ ಇರಲಿ. 7. ದೇವರ ಕೋಣೆಯಲ್ಲಿ ಹಳೆಯ ಮತ್ತು ಒಣಗಿದ ಹೂಗಳನ್ನು ಇಡಬೇಡಿ. 8. ಮನೆಯ ಅಡುಗೆ ಮನೆಯಲ್ಲಿ ಔಷಧಿಗಳನ್ನು ಇರಿಸಬೇಡಿ. 9. ನೀರಿನ ಟ್ಯಾಂಕ್ ಅಥವಾ ಶೇಖರಣೆಯು ಪಶ್ಚಿಮ ದಿಕ್ಕಿನಲ್ಲಿ ಇರಲಿ. 10. ಮನೆಯ ಕಿಟಕಿ ಬಾಗಿಲನ್ನು ಕ್ಷಿಪ್ರವಾಗಿ ಮತ್ತು ತೆರೆದಿರುವಂತೆ ಇಡಿ. 11. ಮಲಗುವಾಗ ತಲೆಯನ್ನು ದಕ್ಷಿಣ ದಿಕ್ಕಿಗೆ ಇರಿಸಿ ಮಲಗಿ. 12. ಮನೆಯ ಪೂಜಾ ಸ್ಥಳವು ಮೆಟ್ಟಿಲುಗಳ ಕೆಳಗೆ ಇರದಂತೆ ನೋಡಿಕೊಳ್ಳಿ. 13. ಹಳೆಯ ಅಥವಾ ಒಡೆದ ಮಣ್ಣಿನ ಪಾತ್ರೆಗಳನ್ನು ಮನೆಯಿಂದ ಹೊರಹಾಕಿ. 14. ಮನೆಯಲ್ಲಿ ಸುಂದರವಾದ ಧನಾತ್ಮಕ ಬಣ್ಣದ ರಂಗೋಲಿಯನ್ನು ಇರಿಸಿ. 15. ಮನೆಯ ಯಾವುದೇ ಮೂಲೆಯಲ್ಲಿ ಒಡೆದ ಅಥವಾ ಉಪಯೋಗಿಸದ ಕೀಲಿಗಳನ್ನು ಇಡಬೇಡಿ. 16. ದೇವರ ಕೋಣೆಯ ಬಾಗಿಲು ಪೂಜಿಸುವವರಿಗೆ ಎದುರಾಗಿ ಇರಲಿ. 17. ಪ್ರತಿದಿನ ಸಂಜೆ ತುಳಸಿ ಕಟ್ಟೆಯ ಬಳಿ ತುಪ್ಪದ ದೀಪ ಹಚ್ಚಿ. 18. ಗುರುವಾರದಂದು ಕೇಸರಿಯನ್ನು ಹಣೆಗಿಟ್ಟು ವಿಷ್ಣು ದೇವರ ಪೂಜಿಸಿ. 19. ಪೂಜೆಯ ನಂತರ ಮನೆಯ ಎಲ್ಲ ಕೋಣೆಯಲ್ಲಿ ಧೂಪ ಹೊಗೆ ಹಾಕಿ. 20. ಯಾವುದೇ ಪೂಜೆಯಲ್ಲಿ ಅರಿಶಿಣ ಕುಂಕುಮವನ್ನು ಬಳಸುವುದನ್ನು ಮರೆಯಬೇಡಿ. 21. ಶನಿವಾರದಂದು ಅಶ್ವತ್ಥ ಮರಕ್ಕೆ ನೀರು ಹಾಕಿ 7 ಸುತ್ತು ಪ್ರದಕ್ಷಿಣೆ ಮಾಡಿ. 22. ಮಂಗಳವಾರದಂದು ಹನುಮಂತ ದೇವರ ದರ್ಶನ ಮಾಡಿ. 23. ಪ್ರತಿ ರಾತ್ರಿ ಮಲಗುವ ಮುನ್ನ ದೇವರಿಗೆ ಧನ್ಯವಾದವನ್ನು ಹೇಳಿ. 24. ಗೋವುಗಳಿಗೆ, ಹಸುಗಳಿಗೆ ಪ್ರತಿದಿನ ಮೊದಲ ರೊಟ್ಟಿಯನ್ನು ನೀಡಿ. 25. ನಿಮ್ಮ ಜನ್ಮ ನಕ್ಷತ್ರದ ದಿನ ವಿಶೇಷ ಪೂಜೆ ಅಥವಾ ದಾನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.